ಚಾಮರಾಜನಗರದಲ್ಲಿ ಹೂತಿಟ್ಟ ಮಹಿಳೆಯ ಶವ ಪತ್ತೆಯಾಗಿದೆ. ಎಸ್, ಭೂಮಿಯಿಂದ ಮೃತದೇಹದ ಮುಂಗೈ ಮೇಲೆ ಬಂದಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಕೊಳ್ಳೇಗಾಲ ತಾಲೂಕಿನ ಹೊಸ ಹಂಪಾಪುರದಲ್ಲಿ ಈ ಘಟನೆ ನಡೆದಿದೆ. ಕೈ ಮೇಲೆ ಬಂದಿರೋದು ಕಂಡು ಗ್ರಾಮಸ್ಥರು ಹೌಹಾರಿದ್ದಾರೆ. ಎಸ್, ಸಹಜವಾಗಿಯೇ ಆ ಭೂಮಿಯಿಂದ ಒಂದು ಮೃತದೇಹದ ಮುಂಗೈ ಮೇಲೆ ಬಂದ್ರೆ ಗ್ರಾಮಸ್ಥರು ಆತಂಕಕ್ಕೀಡಾಗೋದು ಸಹಜ. ಇನ್ನು ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಹೇಗೆ ಭೂಮಿಯಿಂದ ಬರೀ ಕೈ ಭಾಗ ಮಾತ್ರ ಮೇಲೆ ಬಂದಿರುವಂಥದ್ದು. ಜೊತೆಗೆ ಬರೀ ಶವ ಮಾತ್ರ ಅಲ್ಲ, ಹೂತಿದ್ದ ಶವದ ಅಕ್ಕಪಕ್ಕದಲ್ಲಿ ಅರಿಶಿಣ ಕುಂಕುಮ ಕೂಡ ಬಿದ್ದಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ನೀರಿನ ಬಾಟಲಿ ಇದೆ, ಹಾಗೆ ಅರಿಶಿಣ ಕುಂಕುಮ ಬಿದ್ದಿರುವಂಥದ್ದು, ಜೊತೆಗೆ ಶವದ ಕೈ ಭೂಮಿಯಿಂದ ಮೇಲೆ ಬಂದಿರುವಂಥದ್ದು. ಇನ್ನು ಈ ಶವವನ್ನ ಹೊರಗೆ ತೆಗೆದಿದ್ದಾರೆ. ನಂತರ ಚಾಮರಾಜನಗರದ ಸಿಮ್ ಸಿಮ್ಸ್ ಆಸ್ಪತ್ರೆಗೆ ಈ ಶವವನ್ನ ರವಾನೆಯನ್ನ ಕೂಡ ಮಾಡಲಾಗಿದೆ. ಕೊಳ್ಳೇಗಾಲ ತಾಲೂಕಿನ ಹೊಸ ಹಂಪಾಪುರದಲ್ಲಿ ಈ ಘಟನೆ ನಡೆದಿದೆ. ಭೂಮಿಯಿಂದ ಮೃತದೇಹದ ಮುಂಗೈ ಮೇಲೆ ಬಂದಿರುವಂಥದ್ದು. ಇದನ್ನು ಕಂಡ ಗ್ರಾಮಸ್ಥರು ಆತಂಕಕ್ಕೀಡಾಗಿದ್ರು. ಜೊತೆಗೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಅರಿಶಿಣ ಕುಂಕುಮ ಕೂಡ ಹೂತಿಟ್ಟಿದ್ದಂತಹ ಜಾಗದಲ್ಲಿ ಬಿದ್ದಿರುವಂಥದ್ದು. ಇದನ್ನು ಕಂಡು ಗ್ರಾಮಸ್ಥರು ಆತಂಕಕ್ಕೀಡಾಗಿದ್ರು. ಚಾಮರಾಜನಗರದಲ್ಲಿ ಹೂತಿಟ್ಟ ಮಹಿಳೆಯ ಶವ ಪತ್ತೆಯಾಗಿರುವಂಥದ್ದು. ಭೂಮಿಯಿಂದ ಮೇಲೆ ಬಂದಿದೆ ಮೃತದೇಹದ ಮುಂಗೈ. ಕೊಳ್ಳೇಗಾಲ ತಾಲೂಕಿನ ಹೊಸ ಹಂಪಾಪುರದಲ್ಲಿ ಈ ಒಂದು ಘಟನೆ ನಡೆದಿದೆ. ಕೈ ಮೇಲೆ ಬಂದಿರೋದನ್ನ ಕಂಡು ಗ್ರಾಮಸ್ಥರು ಆತಂಕಕ್ಕೀಡಾಗಿದ್ರು. ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ಕೂಡ ನೀಡಿದ್ರು. ಇನ್ನು ಹೂತಿದ್ದ ಶವದ ಅಕ್ಕಪಕ್ಕದಲ್ಲಿ ಅರಿಶಿಣ ಕುಂಕುಮ ಕೂಡ ಬಿದ್ದಿರುವಂಥದ್ದು. ಶವವನ್ನ ಹೊರತೆಗೆದು ಚಾಮರಾಜನಗರದ ಸಿಮ್ಸ್ ಆಸ್ಪತ್ರೆಗೆ ರವಾನೆಯನ್ನ ಕೂಡ ಮಾಡಲಾಗಿದೆ. ಜೊತೆಗೆ ಇದೊಂದು ಸುಮಾರು ಮೂವತ್ತೈದು ವರ್ಷದ ಮಹಿಳೆ ಅಂತ ಅಂದಾಜಿಸಲಾಗಿದೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಅರಿಶಿಣ ಕುಂಕುಮ ಬಿದ್ದಿರೋದ್ರಿಂದ ಇದು ಕೊಲೆಯೋ ಅಥವಾ ಇದೊಂದು ವಾಮಾಚಾರದ ಪ್ರಯೋಗವೋ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ಯಾರಾದ್ರೂ ವಾಮಾಚಾರಕ್ಕೆ ಈ ಮಹಿಳೆಯನ್ನ ಬಲಿ ಮಾಡಿದ್ರ ಅಂತ. ಹಾಗಾಗಿ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ಭೇಟಿಯನ್ನ ನೀಡಿದ್ದಾರೆ. ಕೊಳ್ಳೇಗಾಲದ ರೂರಲ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೇಡಮ್, ಅಲ್ಲಿ ಬಾಟ್ಲ್ ಕಾಣಿಸ್ತಾ ಇದೆಯಲ್ಲ.
ಈ ಕಡೆ ಬಾ.
ಸ್ವಲ್ಪ.